ಇವತ್ತೊಂದು ನಿಮಗೆ ನಾನು ಉಪ್ಪನ್ನು ಹೇಗೆ ಮನೆಯಲ್ಲಿ ಮಾಡುದಂತ ಹೇಳಿಕೊಡ್ತೇನೆ. ಇಡೀ ಉಪ್ಪಂತಂದ್ರೆ ನೋಡಿ, ಚಪಾತಿಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಮತ್ತೆ ಇಲ್ಲದು ಪಲ್ಯ ಮಾಡಿದ್ರೆ ಪಲ್ಯಕ್ಕೆ ಕೂಡ ಇಡೀ ಉಪ್ಪನ್ನು ಹಾಕ್ಲಿಕ್ಕೆ ಆಗುದಿಲ್ಲ, ಅದು ಇಡೀ ಇಡೀ ಇರ್ತದೆ. ಹುಡಿ ಉಪ್ಪು ಹಾಕಿದ್ರೆ ನಮಗೆ ಒಳ್ಳೇದಾಗ್ತದೆ ನೋಡಿ. ಉಪ್ಪಿನ ಹುಡಿಯನ್ನು ಮಾಡ್ಲಿಕ್ಕೆ ನಮಗೆ ಒಂದು ಬಾಣಲೆ ಬೇಕು ನೋಡಿ. ಈ ರೀತಿ ಒಂದು ಬಾಣಲೆ ತಕೊಳ್ಬೇಕು. ಇದು ಕಲ್ಲುಪ್ಪು ನೋಡಿ, ಈ ರೀತಿ ಉಂಟು. ಇದು ಎಲ್ಲ ಚಪಾತಿಗೆಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ ನಮಗೆ, ಪಲ್ಯ ಮಾಡಿದ್ರೆಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ. ಅದನ್ನೀಗ ಹುಡಿ ಮಾಡಿ ನಿಮಗೆ ತೋರಿಸ್ತೇನೆ ಈಗ ನಾನು. ನೋಡಿ, ಹುಡಿ ಉಪ್ಪು ನಾವು ತಂದ್ರೆ ಅಲ್ಲಿ ಕೆಮಿಕಲ್ ಎಲ್ಲ ಇರ್ತದಲ್ಲ, ಅದು ಇಡೀ ಉಪ್ಪನ್ನೇ ತಂದ್ರೆ ಒಳ್ಳೇದು. ಇದೆಲ್ಲ ಒಂದು ಕೆಜಿ ಉಂಟು. ಎಲ್ಲವನ್ನು ಬಾಣಲೆಗೆ ಹಾಕಿದ್ದೇನೆ ನೋಡಿ. ಈ ಉಪ್ಪನ್ನು ಒಲೆಯಲ್ಲಿ ಇಡುವ. ಒಲೆ ಇಟ್ಟು ಸ್ವಲ್ಪ ಫ್ರೈ ಮಾಡ್ಬೇಕು. ಜಾಸ್ತಿ ದೊಗ ದೊಗ ಬೆಂಕಿಯಲ್ಲಿ ಉರಿಯುವುದಲ್ಲ, ಕಡಿಮೆ ಉರಿಯಲ್ಲಿ ಇಟ್ಟು ಸ್ವಲ್ಪ ಫ್ರೈ ಮಾಡ್ಬೇಕು. ಯಾಕೆ ಗೊತ್ತುಂಟು, ಅದು ಅದರಲ್ಲಿ ನೀರಿನ ಅಂಶ ಇರ್ತದೆ, ನೀರಿನ ಅಂಶ ಎಲ್ಲ ಹೋಗ್ಬೇಕು. ಕಲ್ಲು ಉಪ್ಪಲ್ಲಿ ಕೂಡ ಕೆಲವೊಮ್ಮೆ ಕಸ ಇರ್ತದೆ ನೋಡಿ, ಆ ಕಸ ಎಲ್ಲ ತೆಗಿಬೇಕು. ಈ ಉಪ್ಪಿನ ನೀರಿನ ಪಸೆ ಎಲ್ಲ ಹೋಯ್ತು ನೋಡಿ. ನೀರಿನ ಪಸೆ ಇದ್ರೆ ಹೀಗೆ ಮಾಡುವಾಗ ಇದಕ್ಕೆ ನೋಡಿ, ಈ ಸೌಟಿಗೆ ಅಂಟಿಕೊಳ್ತದೆ ನೀರು ನೀರು ಎಂತ ಇಲ್ಲ ನೋಡಿ, ಡ್ರೈ ಆಗ್ತದೆ ನೋಡಿ. ಈ ರೀತಿಯಾಗಿ ತೆಗೆದ್ರೆ ಆಯ್ತು. ಮತ್ತೆ ಜಾಸ್ತಿ ಉರಿಯಲ್ಲಿ ಉರಿಯೋದು ಬೇಡ, ಯಾಕಂದ್ರೆ ಕಪ್ಪು ಆಗ್ತದೆ ಉಪ್ಪು. ಇನ್ನು ಇದನ್ನ ಇನ್ನು ತೆಗಿವ. ಈ ಉಪ್ಪಿಗೆ ತಣ್ಣಗೆ ಆಗಿದೆ, ತಣ್ಣಗೆ ಆಗ್ಬೇಕು, ಬಿಸಿ ಬಿಸಿ ಇರಬಾರ್ದು. ನೀರಿನ ಪಸೆ ಸ್ವಲ್ಪ ಕೂಡ ಇಲ್ಲ ನೋಡಿ, ನೀರಿನ ಪಸೆ ಇರಬಾರ್ದು. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ಚಂದ ಮಾಡಿ ಪುಡಿ ಮಾಡುದು. ನೈಸಾಗಿ ಪುಡಿ ಆಗ್ತದೆ. ಅದು ನೀರಿನ ಪಸೆ ಇದ್ರೆ ನಿಮಗೆ ಹುಡಿ ಆಗುದಿಲ್ಲ ಉಪ್ಪು. ಅದು ಬೇಕೆ ಸ್ವಲ್ಪ ಫ್ರೈ ಮಾಡಿ ಪುಡಿ ಮಾಡುದು ನೋಡಿ. ಸ್ವಲ್ಪ ಸ್ವಲ್ಪ ಹುಡಿಯನ್ನು ಹಾಕಿ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿದ್ದು ನೋಡಿ. ಇದು ಲಾಸ್ಟ್ ಇನ್ನಿಲ್ಲ, ಒಂದು ಕೆ ಜಿಯಲ್ಲಿ ಇಷ್ಟ ಆಯಿತು. ದೊಡ್ಡ ಮಿಕ್ಸಿಯಲ್ಲಿ ಕೂಡ ನಿಮಗೆ ಪುಡಿ ಮಾಡ್ಬೋದು. ನಾನು ಚಿಕ್ಕ ಒಂದು ಜಾರ್ ಅಂತ ಕೂಡ ಮಿಕ್ಸ್ ಮಾಡಿದ್ದು. ಚಂದ ಮಾಡಿ ಹುಡಿ ಆಗ್ತದೆ. ಸ್ವಲ್ಪ ಫ್ರೈ ಮಾಡಿ ಹುಡಿ ಮಾಡಿದ್ರೆ ಈ ರೀತಿ ಆಗ್ತದೆ ನೋಡಿ, ನೈಸಾಗಿ ಹುಡಿ ಆಗ್ತದೆ. ನಾನು ಮೊನ್ನೆ ಈ ಹಸಿಯನ್ನೇ ಹುಡಿ ಮಾಡಿದ್ದು, ಸ್ವಲ್ಪ ಇಡೀ ಇಡೀ ಉಂಟು, ಅದು ಸರಿಯಾಗಿ ಇದಾಗುದಿಲ್ಲ, ಗ್ರೈಂಡ್ ಆಗುದಿಲ್ಲ, ನೀರಿನ ಪಸೆ ಉಂಟಲ್ಲ ಹಾಗೆ ನೋಡಿ. ಹಸಿ ಕೂಡ ಆಗ್ತದೆ, ಅಂದ್ರೆ ತಂದ ಕೂಡಲೇ ನಿಮಗೆ ಪ್ಯಾಕೆಟಿಂದ ತೆಗೆದು ಹುಡಿ ಮಾಡ್ಲಿಕ್ಕೆ ಆಗ್ತದೆ. ಆದ್ರೂ ಕೂಡ ಚಂದ ಮಾಡಿ ಹುಡಿ ಆಗುದಿಲ್ಲ. ಈ ಒಂದು ಭರಣಿಗೆ ಹಾಕಿಡುವ. ಕಲ್ಲು ಉಪ್ಪನ್ನು ತಂದು ಈ ರೀತಿ ಹುಡಿ ಮಾಡಿ ಇಡಿ. ಮತ್ತೆ ಹುಡಿ ಉಪ್ಪಲ್ಲಿ ಉಂಟಲ್ಲ, ಅದರಲ್ಲಿ ಕೆಮಿಕಲ್ ಎಲ್ಲ ಇರ್ತದೆ, ಅದಕ್ಕೆ ಬೇಕಾಗಿ. ಇದೇ ರೀತಿ ನೀವು ಸಹ ಉಪ್ಪನ್ನು ಹುಡಿ ಮಾಡಿ ಇಡಿ.